3.5 ಲಕ್ಷ ವಿದ್ಯಾರ್ಥಿಗಳು CET ಪರೀಕ್ಷೆಯನ್ನು ಎದುರಿಸಿದ್ದಾರೆ. ಸೊ ಅದರಲ್ಲಿ 4 ಸಬ್ಜೆಕ್ಟ್ಗಳಿದ್ದಾವೆ. ಒಂದು physics, chemistry, maths and biology. ಫಿಸಿಕ್ಸಲ್ಲಿ ಸುಮಾರು 5 ಪ್ರಶ್ನೆಗಳು, ಮತ್ತು ಮ್ಯಾಥ್ಸಲ್ಲಿ ಸುಮಾರು 15 ಪ್ರಶ್ನೆಗಳು, ಮತ್ತು ಕೆಮಿಸ್ಟ್ರಿಯಲ್ಲಿ 16 ಪ್ರಶ್ನೆಗಳು, ಮತ್ತು ಬಯಾಲಜಿಯಲ್ಲಿ 10ಕ್ಕೂ ಹೆಚ್ಚು ಪ್ರಶ್ನೆಗಳು, ಒಟ್ಟು 46 ಪ್ರಶ್ನೆಗಳು ಔಟ್ ಆಫ್ the ಸಿಲೆಬಸಸ್ಸನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ದುರಂತ ಏನಂದರೆ 240 ಮಾರ್ಕ್ಸ್ಗೆ ಸುಮಾರು 46 ಅಂದರೆ ಹತ್ತತ್ರ 20% ಪ್ರಶ್ನೆಗಳು ತಪ್ಪಾಗಿದ್ದಾವೆ ಅಥವಾ ಬೇರೆ ಸಿಲೆಬಸ್ಸಿಂದ ಬಂದಿರೋದ್ರಿಂದ ಇದು ಮಕ್ಕಳಿಗೆ ಭಾಳ ದೊಡ್ಡ ಆಘಾತ ಮತ್ತು ದುಃಖವನ್ನು ತರುವಂತಹ ಒಂದು ಘಟನೆಯಾಗಿದೆ. ಯಾಕೆ ಅಂತಂದರೆ 2 ವರ್ಷ ಸತತವಾಗಿ ಮಕ್ಕಳುಗಳು ಇದಕ್ಕಾಗಿಯೇ ಪ್ರಿಪೇರ್ ಆಗಿರ್ತವೆ. ನಾವು ಇಂಜಿನಿಯರಿಂಗನ್ನು ತಗೋಬೇಕು ಅಥವಾ ಇನ್ನಿತರೆ ಡಿಗ್ರಿ ಉನ್ನತ ಕೋರ್ಸ್ಗಳನ್ನು ತಗೋಬೇಕು ಅಂತೇಳ್ಬಿಟ್ಟು ಆಸೆಯನ್ನು ಇಟ್ಕೊಂಡು, ಮತ್ತು ಮನೆ ಪೋಷಕರು ಕೂಡ ಆ ರೀತಿಯ ಕನಸುಗಳನ್ನು ಕಾಣ್ತಾ ಇರ್ತಾರೆ, ನಮ್ಮ ಮಕ್ಕಳು ಏನಾದ್ರು ಉನ್ನತ ಒಂದು ಕೋರ್ಸನ್ನು ಡಿಗ್ರಿಯನ್ನು ಮಾಡ್ತಾರೆ ಅಂತೇಳಿ. ಸೊ ಇದಕ್ಕೆ ತಣ್ಣೀರೆರಚಿರುವಂತಹ, ಅಂದರೆ ಇದಕ್ಕೆ ಒಂದು ದೊಡ್ಡ ಪ್ರಮಾದವನ್ನು ಎಸಗಿರುವಂತಹ ಈ ಇಲಾಖೆ ಭಾಳ ಬೇಜವಾಬ್ದಾರಿಯಿಂದ ಈ ವರ್ತನೆಯನ್ನು ಮಾಡಿದೆ. ಯಾಕೆಂದರೆ ಕನಿಷ್ಠ ಪ್ರಶ್ನೆ ಪತ್ರಿಕೆ ತಯಾರಾದಾಗ ಅದನ್ನು ಪುನರ್ವಿಮರ್ಶೆಗೆ ಒಳಪಡಿಸಬೇಕು. ಪರೀಕ್ಷೆ ಈ ಪಠ್ಯಗಳಲ್ಲಿ ನಾವು ಕೊಟ್ಟಿರುವಂಥ ಪಠ್ಯಗಳಲ್ಲೇ ಪ್ರಶ್ನೆಗಳಿದಾವೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡಿ ಆನಂತರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡಬೇಕು ಅನ್ನೋ ಆಲೋಚನೆ ಇಲ್ಲದೆ ಇರುವಂತಹ ಬೇಜವಾಬ್ದಾರಿ ಅಧಿಕಾರಿಗಳನ್ನು ತಕ್ಷಣ ಅವ್ರ ಮೇಲೆ ಕ್ರಮವನ್ನು ಜರುಗಿಸಿ ಮತ್ತು ಅವ್ರನ್ನ ತನಿಖೆಗೆ ಒಳಪಡಿಸಬೇಕು. ಮತ್ತು ಈ ಪರೀಕ್ಷೆಗೆ ಆಗಿರುವಂತಹ ಒಟ್ಟು ವೆಚ್ಚವನ್ನು ಅವರಿಂದ ವಸೂಲಿ ಮಾಡಬೇಕು. ಅದ್ರ ಜೊತೆಗೆ 46 ಮಾರ್ಕ್ಸ್ ಏನು ಕಡಿಮೆ ಅಲ್ಲ ಅದು. ಸೊ ಅದನ್ನು ನೀವು ಆ ಮಕ್ಕಳುಗಳಿಗೆ ಗ್ರೇಸ್ ಆಗಿ ಕೊಡೋಕೆ ಹೋದರೆ ಅದು ಎಲ್ಲ ಮಕ್ಕಳಿಗೂ ಒಂದೇ ಥರ ಆಗುತ್ತೆ. ಸೊ ಓದ್ದರಿಗೆ ಓದದೇ ಇರೋರಿಗೂ ಒಂದೇ ಥರ ಆಗುತ್ತೆ. ಅದ್ರ ಬದಲು ಅದನ್ನು ಕಳೆದ್ರೂ ಕೂಡ ಸೊ ಅದು ಮಕ್ಕಳಿಗೆ ದೊಡ್ಡ ಅನ್ಯಾಯ ಆಗುತ್ತೆ. ಅದರಿಂದ ಮರುಪರೀಕ್ಷೆ ಮಾಡಿ ಅಂತ ಹೇಳ್ಬಿಟ್ಟು ರುಪ್ಸ ಕರ್ನಾಟಕ ಮತ್ತು ಇಡೀ ರಾಜ್ಯದ ಏನು PU college ಆಡಳಿತ ಮಂಡಳಿಗಳದು ಎಲ್ಲರ ಪರವಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಮರುಪರೀಕ್ಷೆಯನ್ನು ಮಾಡಿ. ಸೊ ಯಾಕೆ ಈ ಮಾತನ್ನು ಕೇಳ್ತಾ ಇದ್ದೀನಿ ಅಂದರೆ PUC ಮತ್ತೊಂದು ಪರೀಕ್ಷೆ ಇದೆ, ಇಂಥವು ಇನ್ನೂ 2 ಪರೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಸೊ ಹಾಗಾಗಿ ಮೊದಲನೇ ಪರೀಕ್ಷೆಯಲ್ಲಿ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಡದೇ ಇರುವಂಥ ವಿದ್ಯಾರ್ಥಿಗಳು ಎರಡನೇ ಪರೀಕ್ಷೆಯಲ್ಲಿ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡ್ಕೊಳ್ಳೋ ಹಂತದಲ್ಲಿದ್ದಾವೆ. ಸೊ ಆ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಅದರ ಪರೀಕ್ಷೆಯ ನಂತರ ನೀವು CET ಪರೀಕ್ಷೆಯನ್ನು ಮಾಡಬಹುದು ಅಂತ ಹೇಳ್ಬಿಟ್ಟು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ನೀವು ಮರುಪರೀಕ್ಷೆಯನ್ನು ಮಾಡಲಿಲ್ಲ ಅಂತಂದರೆ ಖಂಡಿತವಾಗಿಯೂ ರುಪ್ಸ ಕರ್ನಾಟಕ ಈ ವಿಚಾರದಲ್ಲಿ ಕಾನೂನು ಹೋರಾಟಕ್ಕೆ ಇಳಿಯುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಹೇಳೋದಕ್ಕೆ ಇಚ್ಛಿಸ್ತೀವಿ. ಸೊ ಆ ಅವಕಾಶ ನೀವು ಕೊಡೋದಿಲ್ಲ, ನೀವೇ ಅದರ ನಿರ್ಧಾರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾವು ಭಾವಿಸಿದ್ದೀವಿ.